ಆ ನಮ್ಮ ಸಂಡೂರಿನಲ್ಲಿ ಅರಣ್ಯ ಇದೆ, ವರ್ಜಿನ್ ಫಾರೆಸ್ಟ್ ಇದೆ, ಸುಮಾರು ಸಾವಿರಾರು ಮರಗಳು ಕಡಿಬೇಕಾಗ್ತದೆ ಅಲ್ಲಿ. ಅದಕ್ಕೆ ಅಂಥ ಪರಿಸ್ಥಿತಿಯಲ್ಲಿ ಇವೆಲ್ಲ ನಮ್ಗೇನು ಅರಣ್ಯ ಇಲಾಖೆಗೆ ಹಣ ಕಟ್ಟಬೇಕಾಗಿದೆ, ಇದು ಕಟ್ಟಿದ ನಂತರ ಕೊಡೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ತೀರ್ಮಾನ ನಾವು ಮಾಡಿದ್ದೇವೆ.
1,000 ಜನರ ಕುಟುಂಬಗಳ ಸಮಸ್ಯೆ ಸರ್ ಇದು. ನೀವು ಅವ್ರ ಹತ್ರ ದುಡ್ಡು ತಗೊಳ್ತೀರಿ 500 ಕೋಟಿ. ಈಗ ಕುದುರೆಮುಖ ಹತ್ರ ಇದು ಏನು ದುಡ್ಡಿಲ್ಲ ಸರ್, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಯಾರಿಗೆ sir. 500 crores we have pay to the government.
Kudremukh ಕಬ್ಬಿಣದ ಅದಿರು ಕಂಪನಿ ಲಿಮಿಟೆಡ್ ಸಂಡೂರು, ಇವರು ಅಂದರೆ 2020ರಲ್ಲಿ ಇಲ್ಲಿ ಸಂಡೂರಿನಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ 401 ಹೆಕ್ಟರ್ ನಮ್ಮ ಅರಣ್ಯ ಭೂಮಿ ಇವರು ಕೇಳ್ತಾರೆ. ಕೇಳಿ ಪರಿವೇಶ್ ಪೋರ್ಟಲ್ಲಿ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿ ಅದು ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗ್ತದೆ. ಆಮೇಲೆ ಸ್ಟೇಜ್ 2 ಹಾಕ್ತಾರೆ. ಸ್ಟೇಜ್ 2 ಹಾಕಿ ಇವ್ರು ಹೇಳಿದ್ದಾಗೆ ಸುಮಾರು ಏನು ಕಾಂಪನ್ಸೇಟರಿ ಅಫಾರೆಸ್ಟೇಷನ್ ಅದಕ್ಕೆ ದುಡ್ಡು ಕಟ್ಟಿದ್ದಾರೆ, NPV ಚಾರ್ಜಸ್ಗೂ ದುಡ್ಡು ಕಟ್ಟಿದ್ದಾರೆ. ಅದೆಲ್ಲ ದುಡ್ಡು ಕಟ್ಟಿ ಎರಡನೇ ಸ್ಟೇಜ್ ಅಂತಿಮ ಅನುಮೋದನೆ ಕೇಂದ್ರದಿಂದ ಸಿಕ್ಕಿದೆ. ಕೇಂದ್ರ ಸರ್ಕಾರ ಅಂತಿಮ ಅದೇ ಅನುಮೋದನೆ ಕೊಡೋಕ್ಕಿಂತ ಪೂರ್ವದಲ್ಲಿ ಅದರಲ್ಲಿ ಕೆಲವೊಂದು ಷರತ್ತುಗಳು ಹಾಕ್ತಾರೆ ಅವರು. The forest department shall ensure the user agency must do the needful as per the Honorable Supreme Court directions and follow the instructions and recommendation of the CEC and also take required approval in a time-bound manner for the regularization of the violations in the Kudremukh Forest and National Park. It would be obligatory on the Forest Department and user agency to get the regularization of the violation of FC Act in the matter is done in time. The Forest Department shall also ensure the non-binding conditions laid down by the FAC in the matter. ಅಂದ್ರೆ ಹಿಂದೆ ಏನು KIOCLದವರು ನಮ್ಮಲ್ಲಿ ಗಣಿಗಾರಿಕೆ ಮಾಡಿದ್ದಾರೆ, ಆ ಮಾಡುವಂತ ಸಂದರ್ಭದಲ್ಲಿ ಏನೇನು ಉಲ್ಲಂಘನೆಗಳು ಮಾಡಿದ್ದಾರೆ, ಅವರು ಗಣಿಗಾರಿಕೆ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಉಲ್ಲಂಘನೆಗಳು ಆಗಿದೆ. ಆಗಿದ್ದು ಅವರಿಗೆ ನಾವು ಏನು ನೋಟಿಸ್ ಕೊಡಬೇಕಾಗಿದೆ, ಅವೆಲ್ಲ ಅರಣ್ಯ ಇಲಾಖೆಯಿಂದ ಕೊಟ್ಟಿದ್ದಾರೆ. ಲಕ್ಯಾ ಡ್ಯಾಮ್ ಅಂತೇಳಿ ನಿರ್ಮಾಣ ಮಾಡಿ ಫಾರೆಸ್ಟ್ ಅರಣ್ಯ ಇಲಾಖೆದು 340 ಹೆಕ್ಟರ್ ನಮ್ಮ ಪ್ರದೇಶ ಹಾನಿ ಮಾಡಿದ್ದಂಥದ್ದು. ಸ್ಲರಿ ಪೈಪ್ಲೈನ್ ಈ ಥರ ಎಲ್ಲ 465 ಹೆಕ್ಟರ್ ಭೂಮಿ ಹೆಚ್ಚುವರಿಯಾಗಿ ಫಾರೆಸ್ಟ್ ಉಪಯೋಗ ಮಾಡಿದ್ದಾರೆ. ಇವೆಲ್ಲ ಉಲ್ಲಂಘನೆ ಮಾಡಿದ್ದಕ್ಕಾಗಿ ಈಗಾಗಲೇ ಅರಣ್ಯ ಇಲಾಖೆ ವತಿಯಿಂದ ಅವರಿಗೆ ಎನ್ವೈರ್ನ್ಮೆಂಟ್ ಲಾಸ್ ಅಂತ ಹೇಳಿ 142 ಕೋಟಿ ರೂಪಾಯಿ ಅವರು ನಮಗೆ ಕಟ್ಟಬೇಕಾಗಿದೆ. ಇವತ್ತು AG audit para ಪ್ರಕಾರ ಇವತ್ತು 13 ಕೋಟಿ ಮತ್ತು ಇಂಟ್ರೆಸ್ಟ್ ಹಿಡಿದ್ರೆ 60 ಕೋಟಿ 52 ಲಕ್ಷ ಅವ್ರು ಕಟ್ಟಬೇಕಾಗಿದೆ. ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಏನಿದೆ ಅದು 628 ಕೋಟಿ ಕಟ್ಟಬೇಕಾಗಿದೆ.
ಈ ತರ compensatory estimation raising and maintenance of ಅಫಾರೆಸ್ಟೇಷನ್ಗೆ ಸುಮಾರು 72 ಕೋಟಿ, ಅಂದ್ರೆ 904 ಕೋಟಿ ರೂಪಾಯಿ ಅರಣ್ಯ ಇಲಾಖೆಗೆ ನೀವು ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ನೋಟಿಸನ್ನು ಕೊಟ್ಟಿದ್ದೇವೆ ಅವರಿಗೆ. ಅದ ನಂತರ NPV charges, net present value, ಇದ್ರದ್ದೆಲ್ಲ ಸೇರಿ ಪೆನಲ್ ಇಂಟ್ರೆಸ್ಟ್ 18% ಎಲ್ಲ ಹಿಡಿದ್ರೆ ಸುಮಾರು 3,000 ಕೋಟಿ ರೂಪಾಯಿ KIOCಲ್ದವರು ಕಟ್ಟಬೇಕಾಗ್ತದೆ. ಇದು ನಮ್ಮ ಸರ್ಕಾರ ಬಂದ ಮೇಲೆ ನನ್ನ ಗಮನಕ್ಕೆ ಬಂದ ನಂತರ ನಾನು ಒಂದು ಸೂಚನೆಯನ್ನು ಕೊಟ್ಟು ಇವರಿಗೇನು ನಮ್ಮ ಸಂಡೂರಿನಲ್ಲಿ ಅರಣ್ಯ ಇದೆ, ವರ್ಜಿನ್ ಫಾರೆಸ್ಟ್ ಇದೆ, ಸುಮಾರು ಸಾವಿರಾರು ಮರಗಳು ಕಡಿಬೇಕಾಗ್ತದೆ ಅಲ್ಲಿ. ಅದಕ್ಕೆ ಅಂತ ಪರಿಸ್ಥಿತಿಯಲ್ಲಿ ಇವೆಲ್ಲ ನಮ್ಗೇನು ಅರಣ್ಯ ಇಲಾಖೆಗೆ ಹಣ ಕಟ್ಟಬೇಕಾಗಿದೆ, ಇದು ಕಟ್ಟಿದ ನಂತರ ಕೊಡೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ತೀರ್ಮಾನ ನಾವು ಮಾಡಿದ್ದೇವೆ. ಸುಮಾರು ಸಲ ಅದರ ಜೊತೆಯಲ್ಲಿ ಈಗಾಗಲೇ ಅವರು ಇದರ ವಿರುದ್ಧ ಉಚ್ಚ ನ್ಯಾಯಾಲಯಕ್ಕೆ ಅವರು ಹೋಗಿದ್ದಾರೆ. ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ನಾವು ಅದರಲ್ಲಿ ಏನ್ ತೀರ್ಪು ಬರ್ತದೆ ನೋಡ್ತೀವಿ.
ಓಕೆ,
ಸಭಾಧ್ಯಕ್ಷರೇ, ಈಗ ಯಾವ್ದೆಲ್ಲ ವಯೋಲೇಷನ್ಸ್ ಅಂತ ಹೇಳಿದ್ದಾರೆ, ಇದ್ರೆಲ್ಲ ಸಹ ಅವರ ಸೈಡ್ ಇಂದ ಬಂದಂತ ಒಂದು letter. Doesn't mean that it is right. ಆ ಥರ ಡಿಬೇಟಬಲ್, ಅದ್ರ ಬಗ್ಗೆ ಮಾತಾಡ್ಬೋದು. ಫಾರ್ ಎಕ್ಸಾಂಪಲ್, ಸ್ಲರಿ ಪೈಪ್ ಲೈನ್ ಬಗ್ಗೆ ಹೇಳಿದ್ರು. ಸ್ಲರಿ ಪೈಪ್ ಲೈನ್ ನಲ್ಲಿ ಹಿಂದೆನೆ ಅದು ಅಕ್ವೈರ್ ಮಾಡಿದಂತ ಲ್ಯಾಂಡ್.
ಅದಕ್ಕೆ ಚರ್ಚೆ ಬೇಡ, ಈಗ ಗಮನ ಸರಿ ಇರ್ತೇನೆ ನೀವು.
ಒನ್ ಮಿನಿಟ್ ಸರ್, ನಿಮ್ಗೆ ಗೊತ್ತಾಗ್ಲಿ ಅದು ವಿಷಯ. ಅದನ್ನ ಮಾಡಿದ್ದಾರೆ. ನೀವೀಗ ಸ್ಲರಿ ಪೈಪ್ ಲೈನ್ ನಲ್ಲಿ ಏನು ನೀರಿಗೆ ಮಿಕ್ಸ್ ಮಾಡಿ ನೀವು ಐರನ್ ಓರನ್ನ ಕುದುರೆಮುಖಿಂದ ನ್ಯಾಷನಲ್ ಪಾರ್ಕ್ ಇಂದ ಮಂಗಳೂರಿಗೆ ತರ್ತಿದ್ದೇವೆ. ಅದಕ್ಕೆ ಇವರು ಪರ್ಮಿಟ್ ಲೈಸೆನ್ಸ್ ಅಂತ ಹಾಕಿದ್ದಾರೆ. ಪರ್ಮಿಟ್ ಅಂದ್ರೆ ನಾವು ರೋಡಲ್ಲಿ ತರಲಿಲ್ಲ ಅದನ್ನ, ನಾವು ಲ್ಯಾಂಡ್ ಅಕ್ವೈರ್ ಮಾಡಿದ್ದೇವೆ. ಪೈಪ್ ಲೈನ್ ಇದೆ, ಪೈಪ್ ಲೈನ್ ನಲ್ಲಿ ನೀರಿನ ಮೂಲಕ ಸ್ಲರಿ ಬರ್ತಾ ಇದೆ. ಇವರು ಅದಕ್ಕೆ ಪರ್ಮಿಟ್ ಅಂತ ಹಾಕಿದ್ದಾರೆ. ಪರ್ಮಿಟ್, ಫಾರೆಸ್ಟ್ ಪರ್ಮಿಟ್ ಬೇಕು ಅದಕ್ಕೆ, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಅಂತ. It's a continuous process.
Okay,
ಒಂದು ಎಕ್ಸಾಂಪಲ್ ಕೊಡಿ ಸರ್, ನೀವು ಸರಿಯಾ ತಪ್ಪಿದ ಪ್ರಶ್ನೆ ಅಲ್ಲ. 1,000 ಜನರ ಕುಟುಂಬಗಳ ಸಮಸ್ಯೆ ಸರ್ ಇದು. ನೀವು ಇದನ್ನ ಸೀರಿಯಸ್ ಆಗಿ, ನೀವು ಏನು ಅಮೌಂಟ್ ಎಲ್ಲ ಹೇಳಿದ್ರಿ, ಕೂತು ಮಾತಾಡುವ ಒಂದ್ಸತಿ. So many meetings have happen. ನೀವು ಅವ್ರ ಹತ್ರ ದುಡ್ಡು ತಗೊಳ್ತೀರಿ 500 ಕೋಟಿ. ಈಗ ಕುದುರೆ ಮುಖ ಹತ್ರ ಇದು ಏನು ದುಡ್ಡಿಲ್ಲ ಸರ್, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಯಾರಿಗೆ sir. 500 crores we have pay to the government. 500 crores reforestation ಪುನಃ ದುಡ್ಡನ್ನು ಸಹ ಯೂಸ್ ಮಾಡಿದ್ದಾರೆ.
ಎಲ್ಲ
ನೀವು ಮೀಟಿಂಗ್ ಕರೀರಿ, ಕೇಂದ್ರ ಮಂತ್ರಿಗಳು ಏನೋ ಅವ್ರು ಹೇಳ್ತಾ ಇದ್ದಾರೆ, ನಾನು ಮಾಡಿ ಕೊಡ್ತೇನೆ.
ಓಕೆ. ಮಂತ್ರಿಗಳೇ, ಮಿನಿಸ್ಟರ್, ವೆರಿ ಸೀರಿಯಸ್ ಇಶ್ಯೂ.
ನಿಮ್ದು ಫೈನಾನ್ಷಿಯಲ್ ಅಬ್ಲಿಗೇಷನ್ಸ್ ಏನಿದೆ
ಯಾಕಂತ ಅಲ್ಲಿ ಒಂದು ಇಂಡಸ್ಟ್ರಿ ಇಲ್ಲದೆ it will be ಏನಾಗ್ತದೆ, next state ಸೆಂಟ್ರಲ್ಗೆ ಹೋಗಿ ಏನೊಂದು ಆಗ್ತದೆ.
sir, something has to be worked out sir.
ಆದ ಕಾರಣ ಎನ್ ಎನ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿ ನಡೆಯುವಂತ ಕಂಪನಿ ಇದೆ. ಇದನ್ನು ನಾನು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, NMDC ಜೊತೆಯಲ್ಲಿ ಮರ್ಜ್ ಮಾಡ್ತೀವಿ ಅಂತಾನು ಹೇಳಿದ್ದಾರೆ.
Sir, ನಮಗೆ ಬೇರೆ ದಾರಿ ಇಲ್ಲ
NMDC also very big, very big industry.
ಆಯ್ತು, ಅವ್ರು ಮೀಟಿಂಗ್ ಮಾಡ್ತಾರೆ,
ಸರ್.
ಅದರಲ್ಲಿ ಅವ್ರು
ಕರೆದು
NMD ಜೊತೆ ಮರ್ಜ್ ಮಾಡ್ಲಿಕ್ಕೆ ದೊಡ್ಡ ಪ್ರಾಬ್ಲಮ್ ಇದೆ ಸರ್ ಅಲ್ಲಿ, ಅದು ಸುಲಭದಲ್ಲಿ
ಮಾಡ್ತಾ ಒಂದು ಸಭೆ ಮಾಡ್ತೇನೆ.
ಮತ್ತೆ.
ಇಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಓಕೆ,
ನಮ್ಗೆ ನೀವು 1,000 ಜನರ ಸಮಸ್ಯೆ ಸರ್, ಒಂದು ಮೀಟಿಂಗ್ ಮಾಡಿಸಿ ಎಲ್ಲರ ಹತ್ರ.
ಒಂದು ಸಭೆ ಕರಿತೀನಿ, ಒಂದು ಸಭೆ ಮಾಡ್ತೀವಿ, ಮೀಟಿಂಗ್ ಮಾಡಿಸ್ತೀವಿ ಅಂದೆ.
ಒಂದು ಸಭೆ ಕರೆದ್ರೆ.